ಭಾರತದ ಅಭಿವೃದ್ಧಿಯ ಕಥೆ ಜನರ ತಲೆಯೊಳಗೆ ತುಂಬಲಾಗ್ತಿರುವ ಭ್ರಮೆ ಮಾತ್ರವಾಗಿದೆ ಅಂತ ಹೇಳುವ ಮೂಲಕ ಬೆಂಗಳೂರು ಮೂಲದ ಉದ್ಯಮಿ ಧವಲ್ ಜೈನ್ ಚರ್ಚೆ ಹುಟ್ಟುಹಾಕಿದ್ದಾರೆ. ಮಾನಸಿಕ ಆರೋಗ್ಯ ಸ್ಟಾರ್ಟ್ಅಪ್ ಮೇವ್ ಹೆಲ್ತ್ನ ಸಂಸ್ಥಾಪಕ ಮತ್ತು ಸಿಇಒ ಧವಲ್ ಜೈನ್ ಭಾರತದ ಆರ್ಥಿಕ ಮತ್ತು ಸಾಮಾಜಿಕ ಹಾದಿಯ ಬಗ್ಗೆ ಮುಕ್ತವಾಗಿ ತಮ್ಮ ಅಭಿಪ್ರಾಯ ಹೇಳುವ ಮೂಲಕ ಆನ್ಲೈನ್ನಲ್ಲಿ ಹೊಸ ಚರ್ಚೆಗೆ ಕಾರಣರಾಗಿದ್ದಾರೆ. ವಾಸ್ತವವಾಗಿ ನಾವು ನಾಶವಾಗಿದ್ದೇವೆ, ಲಕ್ಷಾಂತರ ಜನ ಉದ್ಯೋಗ ಕಳೆದುಕೊಳ್ತಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಎಕ್ಸ್ನಲ್ಲಿನ ತಮ್ಮ ಪೋಸ್ಟ್ನಲ್ಲಿ ಅವರು, ಅನೇಕರು ಯಾವ ಅಭಿವೃದ್ಧಿಯ ಬಗ್ಗೆ ಹೇಳ್ತಿದ್ದಾರೋ ಆ ಪ್ರಗತಿಯ ಕಥೆಯನ್ನ ನಾನಿನ್ನೂ ನಂಬೋದಿಲ್ಲ ಅಂತ ಹೇಳಿದ್ದಾರೆ. ಮುಂಬರುವ ವರ್ಷಗಳಲ್ಲಿ ಪರಿಸ್ಥಿತಿ ನಿಜವಾಗಿಯೂ ಹದಗೆಡಬಹುದು ಎಂಬ ಆತಂಕವನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಭಾರತದ ಅಭಿವೃದ್ಧಿಯ ಬಗ್ಗೆ ನಾನು ಹೆಚ್ಚು ಆಸಕ್ತಿ ಹೊಂದಿದ್ದೆ, ಆದರೆ ಇನ್ಮುಂದೆ ಅದು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಹೇಗೆ ಕಾಲಾನಂತರದಲ್ಲಿ ಅವರ ಆಶಾವಾದ ಮಸುಕಾಗಿದೆ ಅನ್ನೋದನ್ನ ತಮ್ಮ ಪೋಸ್ಟ್ನಲ್ಲಿ ಅವರು ವಿವರಿಸಿದ್ದಾರೆ. ನಾವು ಸರಿಯಾದ ಹಾದಿಯಲ್ಲಿದ್ದೇವೆ ಅಂತ ನಾನು ಭಾವಿಸಿದ್ದೆ. ವಸಾಹತುಶಾಹಿಯಿಂದ ಚೇತರಿಸಿಕೊಂಡು ನಮ್ಮ ಆದಾಯ ಬೆಳೆದ ನಂತರ ಎಲ್ಲವೂ ಬದಲಾಗತ್ತೆ. ಉತ್ತಮ ರಸ್ತೆಗಳು, ಉತ್ತಮ ವ್ಯವಸ್ಥೆ, ಉತ್ತಮ ಮೂಲಸೌಕರ್ಯಗಳು ಇರತ್ತೆ ಅಂತ ಅಂದುಕೊಂಡಿದ್ದೆ. ಆದ್ರೆ ಇತ್ತೀಚೆಗೆ ಇದೆಲ್ಲವೂ ಸುಮ್ಮನೆ ಹೇಳಲಾಗಿದ್ದ ಕಥೆಯಂತೆ ಅನ್ನಿಸ್ತಿದೆ ಅಂತ ಹೇಳಿದ್ದಾರೆ. ಬದಲಾವಣೆ ನಿಜವಾಗಿಯೂ ಬರ್ತಿಲ್ಲ. ನಾವೀಗ ನೋಡ್ತಿರುವ ನಿಧಾನಗತಿಯ ಬೆಳವಣಿಗೆ ಸುಧಾರಿಸದೇ ಇರಬಹುದು, ಅದು ಇನ್ನಷ್ಟು ಹದಗೆಡಬಹುದು ಅಂತ ಹೇಳಿದ್ದಾರೆ. ಭ್ರಷ್ಟಾಚಾರ ಮತ್ತು ಕೊರತೆಯ ಮನಸ್ಥಿತಿ ಭಾರತವನ್ನ ಹಿಂದಕ್ಕೆ ತಳ್ಳುತ್ತಿರುವ ಎರಡು ದೊಡ್ಡ ಅಡೆತಡೆಗಳಾಗಿವೆ ಅಂತ ಜೈನ್ ಹೇಳ್ತಿದ್ದಾರೆ. ಇದು ನಮ್ಮ ತಪ್ಪಲ್ಲ, ಉತ್ತಮ ನಡವಳಿಕೆ ಉನ್ನತ ಮಟ್ಟದಲ್ಲಿರೋರಿಂದ ಶುರುವಾಗಬೇಕು. ಆದ್ರೆ ನಮ್ಮ ರಾಜಕಾರಣಿಗಳು ರ್ಯಾಲಿ ಮಾಡಿ ಮೈದಾನಗಳನ್ನ ಕಸದಿಂದ ತುಂಬಿಸಿದಾಗ ಉಳಿದ ಭಾರತೀಯರು ಸ್ವಚ್ಛ ಭಾರತ ಮಿಷನ್ ಅನ್ನ ಗಂಭೀರವಾಗಿ ಪರಿಗಣಿಸ್ತಾರೆ ಅಂತ ನಿರೀಕ್ಷೆ ಮಾಡೋಕೆ ಸಾಧ್ಯವಿಲ್ಲ ಅಂತ ಜೈನ್ ಹೇಳಿದ್ದಾರೆ. ತೆರಿಗೆ ಬಳಕೆಯಲ್ಲಿ ಪಾರದರ್ಶಕತೆಯ ಕೊರತೆ ಮತ್ತು ಸರ್ಕಾರಿ ಸಂಸ್ಥೆಗಳಲ್ಲಿನ ಅಸಮರ್ಥತೆಯ ಬಗ್ಗೆ ಜೈನ್ ಹತಾಶೆ ವ್ಯಕ್ತಪಡಿಸಿದ್ದಾರೆ. ತೆರಿಗೆ ಪಾವತಿ ಮಾಡುವಾಗ ನನಗೆ ಬಹಳ ನೋವಾಗತ್ತೆ, ಯಾಕಂದ್ರೆ ಅದರ ಒಂದು ಭಾಗ ಯಾರ ಜೇಬಿಗೆ ಹೋಗುತ್ತೆ ಅನ್ನೋದು ನನಗೆ ತಿಳಿದಿದೆ. ನಾನು ಕಟ್ಟುವ ತೆರಿಗೆಯನ್ನ ಹೇಗೆ ಬಳಸಲಾಗ್ತಿದೆ ಅಂತ ತಿಳಿಯೋಕೆ ನಾನು ಬಯಸ್ತೀನಿ ಅಂತ ಅವರು ಹೇಳಿದ್ದಾರೆ. ಸರ್ಕಾರಿ ಪ್ರಕ್ರಿಯೆಗಳು ಪಾರದರ್ಶಕವಾಗಿಲ್ಲದಿರುವ ಬಗ್ಗೆನೂ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನೈತಿಕತೆ ತೋರ್ಸೋಕೆ ಬಯಸೋರಿಗೆ ಅದು ದುಸ್ವಪ್ನವಾಗಿದೆ ಅಂತ ಹೇಳಿದ್ದಾರೆ. ಜನ ಹೇಗೆ ಎಲ್ಲ ಸಮಸ್ಯೆಗಳನ್ನು ನಿರ್ಲಕ್ಷ್ಯ ಮಾಡ್ತಾರೆ ಅನ್ನೋದನ್ನು ಕೂಡ ಅವರು ಉದಾಹರಣೆಯೊಂದಿಗೆ ಹೇಳಿದ್ದಾರೆ. ಒಂದು ಗುಂಡಿ ಅಪಘಾತ ತಮ್ಮ ನೆರೆಯವರೊಬ್ಬರ ಮಗನ ಜೀವ ಬಲಿ ತೆಗೆದುಕೊಳ್ತು. ಆಗ ಆ ಒಂದು ಗುಂಡಿಯನ್ನ ಮಾತ್ರ ದುರಸ್ತಿ ಮಾಡಲಾಯಿತು, ಉಳಿದವುಗಳ ಕಡೆ ಲಕ್ಷ್ಯವನ್ನೇ ಕೊಡ್ಲಿಲ್ಲ ಅಂತ ಹೇಳಿದ್ದಾರೆ. ಭವಿಷ್ಯದಲ್ಲಿ ಎಐ ಅಂತಹ ಯಾಂತ್ರೀಕರಣ ಭಾರತದಲ್ಲಿ ನಿರುದ್ಯೋಗ ಸ್ಥಿತಿಯನ್ನ ಮತ್ತಷ್ಟು ಹೆಚ್ಚಿಸಬಹುದು ಅಂತ ಜೈನ್ ಆತಂಕ ವ್ಯಕ್ತಪಡಿಸಿದ್ದಾರೆ. ನಾವು ಬಹುತೇಕ ನಾಶವಾಗಿದ್ದೇವೆ, ಲಕ್ಷಾಂತರ ಭಾರತೀಯರು ಉದ್ಯೋಗವನ್ನ ಕಳೆದುಕೊಳ್ತಾರೆ ಮತ್ತು ಸರ್ಕಾರ ಅದನ್ನ ಸರಿಪಡಿಸುತ್ತೆ ಅನ್ನೋ ನಿರೀಕ್ಷೆ ಇಲ್ಲ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಟೀಕೆಗಳ ಹೊರತಾಗಿಯೂ ಅವರು ಭಾರತದ ಉದ್ಯಮಶೀಲ ಪರಿಸರದ ಬಗ್ಗೆ ಭರವಸೆ ಹೊಂದಿದ್ದಾರೆ. ಉದ್ಯಮಿಗಳು ಉತ್ತಮ ವ್ಯವಸ್ಥೆಗಳ ನಿರ್ಮಾಣ, ಸಂಶೋಧನೆಯಲ್ಲಿ ಹೂಡಿಕೆ, ಆರೋಗ್ಯ ರಕ್ಷಣೆಗೆ ಹೆಚ್ಚು ಒತ್ತು, ನಾವೀನ್ಯತೆ ಕಡೆಗೆ ಗಮನ ಕೊಡುವ ಮೂಲಕ ಉತ್ತಮ ಸ್ಥಿತಿ ಮುಟ್ಟಲು ಸಾಧ್ಯವಿದೆ ಎಂದಿದ್ದಾರೆ. ಯುವ ಮಹತ್ವಾಕಾಂಕ್ಷಿ ಭಾರತೀಯರು ಎಲ್ಲ ಪ್ರತಿಕೂಲಗಳ ನಡುವೆಯೂ ನಿಜವಾದ ಕೆಲಸವನ್ನ ಮಾಡ್ತಿದ್ದಾರೆ. ವಿಫಲ ಆದಾಗಲೂ ಅವರನ್ನ ಹೆಚ್ಚು ಬೆಂಬಲಿಸಬೇಕಿದೆ ಅಂತ ಅವರು ಬರೆದಿದ್ದಾರೆ. ನನ್ನಂತಹ ಸವಲತ್ತು ಪಡೆದ ಭಾರತೀಯರಿಗೆ ಜೀವನ ಆರಾಮದಾಯಕವಾಗಿಯೇ ಇದೆ, ಆದರೆ ದೇಶ ಉತ್ತಮ ಮಟ್ಟಕ್ಕೆ ಏರ್ಬೇಕಿದೆ.
ಈಗದು ಸಾಧ್ಯವಾಗ್ತಿಲ್ಲ ಅಂತ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.